ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಈ ಕಡೆ ಸ್ವಪ್ನ ಅವ್ರ ಮನೆಯವರೆಲ್ಲ ಸ್ವರಾಜ್ ಅವ್ರ ಮನೆಗೆ ಹೊರಟಿರ್ತಾರೆ. ಈ ಕಡೆ ವೆಯ್ಟರ್ಗಳೆಲ್ಲ, ಆ ರೌಡಿಗಳೆಲ್ಲ ವೆಯ್ಟರ್ ವೇಷದಲ್ಲಿ ಬರ್ತಾರೆ. ಈ ಕಡೆ ರಾಹುಲ್ ಯೋಚನೆ ಮಾಡ್ತಾ ಇರ್ತಾನೆ, ಏನು ಇವ್ರು ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ ಅಂತ. ಅದೇ ಟೈಮಲ್ಲಿ ಬಂದು ಅವನು ಮಾತಾಡ್ಸೋದಿಕ್ಕಂತ ಬರ್ತಾ ಇರ್ತಾನೆ. ಅದೇ ಟೈಮಲ್ಲಿ ಆ ಟೈಮಲ್ಲಿ ರಾಜ್ ನೋಡ್ಬಿಟ್ಟು, ನೀವ್ಯಾರು ಈಗ ಬರ್ತಿದ್ದೀರಾ, ನಿಮ್ನ ಯಾರು ಕರ್ದಿದ್ದು ಅಂತೆಲ್ಲ ಕೇಳ್ತಾ ಇರ್ತಾನೆ. ಆಗ ಸರ್ ಕಿರಣ್ ಅನ್ನೋ ಈವೆಂಟ್ ಮ್ಯಾನೇಜರು ಕರ್ದಿದ್ದಾರೆ, ಹಾಗಾಗಿ ನಾವು ಹೋಗ್ತಿದೀವಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಈ ಕಡೆ ರಾಹುಲ್ ಹತ್ರ ಆ ವೇಟರ್ ಬಂದ್, ಆ ರೌಡಿ ಬಂದ್ ಮಾತಾಡ್ತಾ ಇರ್ತಾನೆ. ಎಲ್ಲಿ ಸರ್ ನನ್ ಮದ್ವೆ ಆಗೋ ಹುಡ್ಗಿ ಅಂತೆಲ್ಲ ಕೇಳ್ತಾ ಇರ್ತಾನೆ. ಆಗ ರಾಹುಲ್ ನೋಡ್ಬಿಟ್ಟು, ನೋಡು ಬಂದ್ಲು ನಿಮ್ ಮದ್ವೆ ಆಗೋ ಹುಡ್ಗಿ ಅಂತ ತೋರಿಸ್ತಾನೆ. ಈ ಕಡೆ ಸ್ವಪ್ನ ಅವರೆಲ್ಲರೂ ಬಂದು ನಿಂತ್ಕೊಂಡು, ಈ ಕಡೆ ಸ್ವಪ್ನ ಅವರೆಲ್ಲರೂ ಬರ್ತಾರೆ. ಆಗ ಮೀಡಿಯಾದವರು ವಿಚಾರಣೆ ಕೇಳೋದಿಕ್ಕೆ ಎಲ್ಲ ಪ್ರೆಸ್ ಮೀಟ್ನ ಇಳ್ದಿದ ತಕ್ಷಣ ಎಲ್ಲರೂ ಮೀಡಿಯಾದವರೆಲ್ಲ ಅವಳ ಸುತ್ತಮುತ್ತ ಇರ್ತಾರೆ. ಅವಳನ್ನ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳ್ತಾ ಇರ್ತಾರೆ. ಆಗ ಕಾವ್ಯ, ಅಯ್ಯೋ ಈ ಮೀಡಿಯಾದವ್ರು ಬೇರೆ, ಇವಾಗ ಮತ್ತೆ ಮತ್ತೆ ಈಗ ಅವಳ ಬಾಯಿಂದ ಏನಾದ್ರೂ ನಿಜ ಬರೆಸ್ಬಿಡ್ತಾರೆ ಅಂತ ಓಡೋಗ್ಬಿಟ್ಟು ಕಾವ್ಯ ಅಕ್ಕ ಬಾಕ್ಕ ಅಂತ ಕರ್ಕೊಂಡ್ ಬರ್ತಾಳೆ. ಏ ಯಾಕೆ ನಾನೇನು ಯಾಕೆ ನಾನು ಅವ್ರು ಕೇಳ್ತಿರೋ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಿದ್ದೆ, ನೀನೇನು ಮಧ್ಯದಲ್ಲೇ ಹೇಳ್ಕೊಂಡ್ ಬರ್ತಿದ್ಯಾ ಅಂತ ಕೇಳ್ತಾ ಇರ್ತಾಳೆ ಸ್ವಪ್ನ. ಅಕ್ಕ ಇವಾಗ ನೀನು ಪ್ರೆಗ್ನೆಂಟು, ಅದನ್ನ ಹೇಳ್ತ್ಯಾ, ಅವರೆಲ್ಲರೂ ಮೀಡಿಯಾದಲ್ಲಿ ಹಾಕ್ತಾರೆ, ಬೇಕಾ ನಿನ್ಗೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಅವರೆಲ್ಲರೂ ಒಳಗಡೆ ಬರ್ತಾ ಇರ್ತಾರೆ. ಆಗ ಒಳಗಡೆ ಬರ್ತಾ ಇರ್ತಾರೆ. ಆಗ ರುದ್ರಾಣಿಗೆ ಹೇಳ್ತಾಳೆ ಅಪರ್ಣ, ಹೋಗು ರುದ್ರಾಣಿ, ನಿನ್ ಸೊಸೆ ಬರ್ತಿದ್ದಾಳೆ, ಅವಳಿಗೆ ದೃಷ್ಟಿ ತೆಗಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕತ್ಗೆ ಈಗ ನನಗೆ ಈ ತರ ಏನತ್ಗೆ ಈಗ ಈ ತರ ಮಾತಾಡ್ತಾ ಇದ್ದೀರಾ, ಅವಾಗ ನನಗೆ ಹೇಳ್ತಿದ್ದೆ ನನ್ ಮಗನ್ ಮದ್ವೆಲಿ ಎಲ್ಲ ಜವಾಬ್ದಾರಿನ ನೀನೇ ನಿಭಾಯಿಸ್ಬೇಕತ್ಗೆ ಅಂತ, ಈಗ ನೀನ್ ನಿಭಾಯಿಸು ಹೋಗು ಅಂತ ಕಳಿಸ್ತಾಳೆ. ಅವಳಿಗೆ ತುಂಬಾ ಬೇಜಾರಾಗ್ಬಿಟ್ಟು ಹೋಗಿ ಹಾಗೆ ದೃಷ್ಟಿನ ತೆಗಿತಾ ಇರ್ತಾಳೆ. ಇವಳು ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ನಾನ್ ದೃಷ್ಟಿ ತೆಗಿಬೇಕು, ಏನ್ ಹಣೆ ಬರೋನು ಅಂತ ಅನ್ಕೊಂಡು ದೃಷ್ಟಿ ತೆಗಿತಾಳೆ. ದೃಷ್ಟಿ ತೆಗ್ದು ಇನ್ನ ಎಲ್ಲಾರು ಮನೆ ಒಳಗ್ ಬರ್ತಾರೆ. ಕಾವ್ಯ ಅವಳ ರೂಮ್ ಒಳಗ್ ಕರ್ಕೊಂಡೋಗಿ, ಅಮ್ಮ ಅಕ್ಕಂಗ್ ಸೀರೆ ಎಲ್ಲ ತೆಗ್ದಿದೀವಿ ಬಂದ್ ನೋಡು ಅಂತ ಎಲ್ಲ ಕರ್ಕೊಂಡ್ ಹೋಗ್ತಾ ಇರ್ತಾಳೆ. ಯಾಕೆ ನನ್ ಸೀರೆನ ನಾನು ಸೆಲೆಕ್ಷನ್ ಮಾಡ್ಕೋಬೋದು, ನನ್ಗೇನ್ ಆ ತರ ರೈಟ್ಸ್ ಇಲ್ವಾ ಅಂತ ಕೇಳ್ತಾ ಇರ್ತಾಳೆ ಸ್ವಪ್ನ. ಈಗ ನೀನ್ ಮಾಡಿರೋ ಗನಂದಾರಿ ಕೆಲ್ಸಾನೇ ಸಾಕು, ಅದ್ರಲ್ಲಿ ಬೇರೆ ಇವನ್ ಗೊತ್ತಿಲ್ದೇ ಇರೋನ ನೀನ್ ಮದ್ವೆ ಆಗ್ತಿದ್ಯಾ, ನಾವು ಚಾಯ್ಸ್ ಮಾಡ್ಕೊಂತೀವಿ ಸೀರೆನ, ನೀನೇನು ಬರೋದ್ ಬೇಡ ಅಂತ ಕನಕ ಹಾಗೆ ಅವಳಿಗೆ ಬೈಯೋ ರೀತಿಲೇ ಹೇಳ್ಬಿಡ್ತಾಳೆ.
ಸರಿ ನಡಿಯಮ್ಮ ಆಯ್ತು ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಎಲ್ಲದಕ್ಕೂ ನಿನ್ನ ದೊಡ್ಡಸ್ಕೆನ ತೋರ್ಸ್ಬೇಡ ಕಾವ್ಯ ನೀನು ಅಂತ ಹೇಳ್ತಾ ಇರ್ತಾಳೆ. ಆಗ ನೀನು ನನ್ ಮಗಳ ವಿಚಾರಕ್ಕೆ ಬರ್ಬೇಡ, ನಿಂದೆಷ್ಟಿದ್ಯೋ ನೀನ್ ಅಷ್ಟ್ ನೋಡ್ಕೊ ಅಂತ ಕನಕ ಹೇಳ್ತಿರ್ತಾಳೆ. ಈ ಕಡೆ ಆ ರೌಡಿಗಳು ಇಬ್ರು ಎಲ್ಲ ರೌಡಿಗಳು ಪ್ಲಾನ್ ಮಾಡ್ಬಿಟ್ಟು ಕೊಡೋ ನೆಪದಲ್ಲಿ ಬಂದು ಇಂಜೆಕ್ಷನ್ನ ಚುಚ್ಚೋದಿಕ್ ಹೋಗ್ತಾ ಇರ್ತಾನೆ. ಆಗ ಮೀನಾಕ್ಷಿ ವಾಶ್ರೂಮ್ ಇಂದ ಬಂದು ನೋಡ್ತಾಳೆ. ಹೇ ಏನೋ ಮಾಡ್ತಿದ್ಯಾ ಇಲ್ಲಿ ಅಂತ ಕೇಳ್ತಾ ಇರ್ತಾಳೆ ಮೀನಾಕ್ಷಿ. ಏನೂ ಇಲ್ಲ ಮೇಡಮ್, ಜ್ಯೂಸ್ ಕೊಡೋದಿಕ್ ಬಂದಿದ್ದೀನಿ ಅಂತೆಲ್ಲ ಆ ವೇಟರ್ ಸುಳ್ಳು ಹೇಳ್ತಾ ಇರ್ತಾನೆ. ಆಗ ಸಾಕು ನಡಿ, ನೀನ್ ಕೊಟ್ಟಿದ್ದು ಹೋಗು, ನಿನ್ ಕೆಲ್ಸ ಏನಿದೆಯೋ ಅದನ್ ಮಾಡ್ಕೊ ಅಂತೆಲ್ಲ ಹೇಳ್ತಾ ಇರ್ತಾಳೆ ಮೀನಾಕ್ಷಿ. ಈ ಕಡೆ ಮನೆ ಮಂದಿಯವರೆಲ್ಲ ಒಂದ್ ಕಡೆ ಸೇರಿ ಇನ್ನೇ ಇವತ್ತು ಮೆಹಂದಿ ಕಾರ್ಯಕ್ರಮನ ಎಲ್ಲರೂ ಆಚರಣೆ ಮಾಡ್ತಾ ಇರ್ತಾರೆ. ಈ ಕಡೆ ಸ್ವಪ್ನ ಕೇಳ್ತಾಳೆ, ರಾಹುಲ್ ನನ್ಗೆ ನೀನು ಮೆಹಂದಿ ಹಾಕು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಹಾ, ಇವಳನ್ನ ಮದ್ವೆ ಆಗೋದಲ್ದಿರ ನಾನ್ ಬೇರೆ ಮೆಹಂದಿ ಆಗ್ಬೇಕು, ಏನೋ ಇದು ನನ್ ಕರ್ಮ ಅಂತ ಅನ್ಕೊಂತಾ ಇರ್ತಾನೆ. ಈ ಕಡೆ ಕಾವ್ಯ ಅವರಮ್ಮ, ಆ ಕಡೆ ಫ್ಯಾಮಿಲಿಯವ್ರ ಎಲ್ಲರೂ ಸೇರಿ ಮೆಹಂದಿನ ಬಿಡಿಸ್ಕೊಂತಾ ಇರ್ತಾರೆ. ಕಲ್ಯಾಣ್ ಬಂದು, ಏನಿದು ಮೆಹಂದಿ ಕಾರ್ಯಕ್ರಮನ ಇಷ್ಟು ಸೈಲೆಂಟ್ ಆಗಿ ಮಾಡ್ತಾ ಇದ್ದೀರಾ, ಎಲ್ಲ ಜೋಶ್ ಇರ್ಬೇಕು, ಜೋಶೇ ಇಲ್ವಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಅವ್ರ ಅಜ್ಜಿ ತಾತಾಗೆ, ಅಜ್ಜಿ ನಿನ್ ಕೈಗೆ ತಾತ ಮೆಹಂದಿ ಹಾಕ್ತಾರೆ ಓಕೆನಾ ಅಂತ ಎಲ್ಲ ವಿಚಾರಣೆ ಮಾಡ್ತಾ ಇರ್ತಾನೆ. ಹಾ ಹೌದಾ, ನನ್ ಕೈಗೆ ಹಾಕ್ತೀರಾ? ಎಲ್ಲಾರ್ನು ಖುಷಿ ಪಡ್ಸೋ ರೀತಿಲಿ ಕಲ್ಯಾಣ್ ಎಲ್ಲ ಅವ್ರವ್ರ ಗಂಡ ಹೆಂಡತಿ ಕೈಯಲ್ಲಿ ಮೆಹಂದಿ ಹಾಕಿಸ್ತಾ ಇರ್ತಾನೆ. ಅದನ್ನ ನೋಡಿ ಕಲ್ಯಾಣ್ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಆದ್ರೆ ರುದ್ರಾಣಿಗ್ ಮಾತ್ರ ತುಂಬಾ ಕೋಪ ಬರ್ತಾ ಇರುತ್ತೆ. ಅವ್ರು ಆಡ್ತಿರೋ ವಿಧಾನ ನೋಡಿ ಅವಳಿಗೆ ಕೋಪ ಬರ್ತಾ ಇರುತ್ತೆ. ಈ ಕಡೆ ಅವ್ರವ್ರ ಜೋಡಿಗಳೆಲ್ಲರೂ ಮೆಹಂದಿ ಹಾಕ್ತಾ ಇರ್ತಾರೆ. ರಾಹುಲ್ ಮತ್ತೆ ಸ್ವಪ್ನ ಹಾಗೆ ಕೂತಿರೋದನ್ನ ನೋಡಿ, ಹೇ ಮದ್ವೆ ಆಗ್ತಿರೋದ್ ನೀವೇ ಕಣ್ರೋ, ನೀವೇ ಇಷ್ಟು ಜೋಶಿಲ್ಲ ಅಂದ್ರೆ ಹೇಗ್ರೋ ಅಂತ ಕೇಳ್ತಾ ಇರ್ತಾನೆ ಕಲ್ಯಾಣ್. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ರಾಹುಲ್ ಕೈಗೆ ಮೆಹಂದಿ ಕೊಟ್ಟಿ ಹಾಕು ಅಂತ ಮೆಹಂದಿ ಹಾಕಿಸ್ತಾ ಇರ್ತಾನೆ. ಈ ಕಡೆ ರಾಜ್ ಎಲ್ಲ ಅವ್ರವ್ರ ಕೆಲಸ ಅವ್ರು ಮಾಡ್ಕೋತಿದ್ದಾರೆ. ಈಗ ಮತ್ತೆ ನಾನು ಇವ್ರ ಕೈಗೆ ತಗ್ಲಾಕೊಂಡ್ರೆ ಮತ್ತೆ ನಾನು ಇವ್ರ ಕೈಗೆ ತಗ್ಲಾಕೋತೀನಿ ಅಂತ ಎಸ್ಕೇಪ್ ಆಗ್ತಾ ಇರ್ತಾನೆ. ಆಗ ಕಲ್ಯಾಣ್, ಅಣ್ಣ ಎಲ್ಲಿಗೆ ಹೋಗ್ತಿದ್ಯಾ, ಅದ್ಕೆ ಕೈಗೆ ಮೆಹಂದಿ ಹಾಕ್ಬೇಕಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ಹೇ ನನಗ್ ಮೆಹಂದಿ ಎಲ್ಲ ಹಾಕಕ್ ಬರಲ್ಲ ಕಣೋ ಅಂತ ರಾಜ್ ಹೇಳ್ತಾ ಇರ್ತಾನೆ. ಆಗ ಏನಾಗಲ್ಲ ಅಣ್ಣ, ಬರೀ ಆರ್ ಅಂತ ಬರೀ ಅಷ್ಟೇ ಸಾಕು ಅಂತೆಲ್ಲ ಹೇಳಿ ಫೋರ್ಸ್ಫುಲಿ ಹೇಳ್ತಾ ಇರ್ತಾರೆ. ಹೇ ನನ್ಗೆ ನಾಚಿಕೆ ಆಗುತ್ತೆ ಕಣೋ ಅಂತೆಲ್ಲ ಹೇಳ್ತಾ ಇರ್ತಾನೆ ರಾಜ್. ಆಗ ಅವನ ಐಡಿಯಾ ಉಪಯೋಗಿಸ್ಬಿಟ್ಟು ಎಲ್ಲಾರು ಆ ಕಡೆ ಕಳಿಸ್ಬಿಟ್ಟು ಅವ್ರಿಬ್ಬರನ್ನ ಮಾತ್ರ ಕಣ್ಮುಚ್ಕೊಂಡು ಹೋಗಿ ಅಲ್ಲಿ ಕುತ್ಕೊಳ್ಳಿ ಅಂತ ಹೇಳಿ ಅವ್ರಿಬ್ಬರನ್ನ ಮಾತ್ರ ಕೂರ್ಸಿರ್ತಾನೆ. ಇನ್ನೆಲ್ಲರೂ ಅವ್ರವ್ರ ಪಾಡಿಗೆ ಆ ಕಡೆ ತಿರ್ಕೊಂಡಿರ್ತಾರೆ. ಈ ಕಡೆ ಎಲ್ಲಾರು ಅವನ್ ರಾಜ್ ಕಾವ್ಯ ಕೈಗೆ ಮೆಹಂದಿ ಹಾಕ್ತಾ ಇರ್ತಾನೆ. ಆಗ ಕಾವ್ಯ ಕೇಳ್ತಾಳೆ, ಏನ್ರಿ ನೀವು ನನ್ನ ಹೆಂಡ್ತಿ ಅಂತಾನೆ ಒಪ್ಕೊಂಡಿಲ್ಲ ಅಂದ್ರಿ, ಮತ್ತ್ಯಾಕ್ರಿ ನನ್ ಕೈಗೆಲ್ಲ ಮೆಹಂದಿ ಹಾಕ್ತಿದ್ದೀರಾ ಅಂತೆಲ್ಲ ಕೇಳ್ತಾ ಇರ್ತಾಳೆ ಕಾವ್ಯ. ಏನ್ ಮಾಡೋಣ, ಆಗ ಮದ್ವೆ ಆಕಸ್ಮಿಕವಾಗಾಯ್ತು, ಈಗ ಮೆಹಂದಿ ನಮ್ಮನೆ ಒತ್ತಡದಿಂದ ನಿನಗ್ ಹಾಕ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಅವಳು ತುಂಬಾ ಖುಷಿ ಪಡ್ತಾ ಇರ್ತಾಳೆ ಅವ್ನ್ ಮೆಹಂದಿ ಹಾಕ್ತಾ ಇರೋದ್ನ ನೋಡಿ. ರಾಜ್ನ ಹಾಗೆ ನೋಡ್ತಾನೆ ಇರ್ತಾಳೆ. ಈ ಕಡೆ ಮನೆ ಮಂದಿಯವರೆಲ್ಲ ಅವ್ರ ಮೆಹಂದಿ ಹಾಕ್ತಿರೋದ್ನ ನೋಡಿ ಅವರೆಲ್ಲ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಕನಕ, ರೀ ರೀ ಇದೇ ಅಲ್ವೇ ರೀ ನಾವು ಬಯಸಿದ್ದು, ಅವರಿಬ್ರು ಖುಷಿಯಾಗಿದ್ದಾರೆ, ನನ್ಗಷ್ಟೇ ಸಾಕು ರೀ ಅಂತೆಲ್ಲ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಅವ್ರ ಮೆಹಂದಿ ಹಾಕ್ತಿರೋದ ನೋಡಿ ಮನೆ ಮಂದಿಯವರೆಲ್ಲ ಬಂದು ರಾಜ್ನ ಆಟ ಆಡಿಸ್ತಿರ್ತಾರೆ. ಹೋ ಏನ್ ರಾಜ್, ಏನು ಇಷ್ಟು ಕಲರ್ಫುಲ್ ಆಗಿ ಹಾಕ್ಬಿಟ್ಟಿದ್ಯಾ ಅಂತೆಲ್ಲ ಆಟ ಆಡಿಸ್ತಾ ಇರ್ತಾನೆ. ಆಟ ಆಡಿಸ್ತಾ ಇರ್ತಾರೆ. ಅವನಿಗೆ ತುಂಬಾ ನಾಚಿಕೆಯಾಗಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಕಾವ್ಯ ಆ ಮೆಹಂದಿನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಸ್ವರಾಜ್ ಅವರಪ್ಪ, ಕಲ್ಯಾಣ್ ಅವರಪ್ಪ ಇಬ್ರು ಹಾಗೆ ಅವರೆಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ, ನಾವು ಎಂಜಾಯ್ ಮಾಡೋಣ ಅಂತ ಲೈಟ್ ಆಗಿ ಜ್ಯೂಸ್ ಒಳಗೆ ಆಲ್ಕೋಹಾಲ್ ಮಿಕ್ಸ್ ಮಾಡ್ಕೊಂಡು ಕುಡಿತಾ ಇರ್ತಾರೆ. ಈ ಕಡೆ ಮನೆ ಮಂದಿಯವರೆಲ್ಲ ಅದೇ ಟೈಮಲ್ಲಿ ಕೇಳ್ತಾರೆ, ವೇಟರ್ ನಮಗೆಲ್ಲಿ ಜ್ಯೂಸು ಅಂತ ಕೇಳ್ತಾರೆ. ಆಗ ಅವರು ವೇಟರ್ ಅವರೆಲ್ಲ ಸೇರಿ ಜ್ಯೂಸ್ನ ಕೊಡೋದಿಕ್ ಹೋಗ್ತಾ ಇರ್ತಾರೆ. ಈ ಕಡೆ ಸ್ವಪ್ನ ಕೇಳ್ತಾಳೆ ರಾಹುಲ್ಗೆ, ರಾಹುಲ್ ನನ್ ಮದ್ವೆ ಹಾಗಾಗುತ್ತೆ ಹೀಗಾಗುತ್ತೆ ರಿಚ್ ಆಗುತ್ತೆ ಅಂತೆಲ್ಲ ಹೇಳ್ತಿದೆ, ಈಗ ನೋಡಿದ್ರೆ ಏನು ಸಿಂಪಲ್ ಆಗಿ ಮಾಡಿಸ್ತಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಈಗ ನನ್ಗೆ ಟೆನ್ಷನ್ ಇದೆ, ಇಲ್ಲಿ ಹಾಕ್ತಿರೋದೇ ಹೆಚ್ಚು, ಅದ್ರಲ್ಲಿ ಬೇರೆ ನಿಂದು ಈ ಕತೆಗಳೆಲ್ಲ ಏನು ಸುಮ್ನೆ ಇರು ಅಂತೆಲ್ಲ ಹೇಳ್ತಾ ಇರ್ತಾನೆ. ಈ ಕಡೆ ವೇಟರ್ ಬಂದು ಎಲ್ಲಾರ್ಗು ಆ ಆಲ್ಕೋಹಾಲ್ ಮಿಕ್ಸ್ ಆಗಿರೋ ಜ್ಯೂಸ್ನ ಕೊಡ್ತಾ ಇರ್ತಾನೆ. ಆಗ ಅವರೆಲ್ಲಾರು ಕುಡ್ದಿ ಏನು ಇವತ್ತು ತುಂಬಾ ಟೇಸ್ಟಿ ಆಗಿದೆಯಲ್ಲ ಅಂತ ಹಾಗೆ ಕುಡಿತಾ ಇರ್ತಾರೆ. ಈ ಕಡೆ ರುದ್ರಾಣಿಗ್ ಕೊಡ್ದಿರ ಹಾಗೆ ಹೋಗ್ಬೇಕಾದ್ರೆ ಏನ್ ಅವ್ರು ಕೇಳಿದ್ರೆ ಮಾತ್ರ ಕೊಡ್ತಾ ಇದ್ಯಾ, ನಾನ್ ಹಾಗೆ ಕೂತಿದ್ರು ಕೊಡ್ದಿರಂಗ್ ಹೋಗ್ತಿದ್ಯಲ್ಲ ಅಂತ ಕೇಳ್ತಾ ಇರ್ತಾಳೆ. ಸಾರಿ ಮೇಡಮ್, ನಂದೇ ತಪ್ಪು, ತಗೊಳ್ಳಿ ಅಂತ ಆ ವೇಟರ್ ಕೊಡ್ತಾನೆ. ಈ ಕಡೆ ಕಾವ್ಯಾಗೆ ಏನೋ ಜ್ಯೂಸಲ್ಲಿ ಏನೋ ಮಿಕ್ಸ್ ಆಗಿದೆ ಅಲ್ವಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆದ್ರೆ ಧಾನ್ಯಲಕ್ಷ್ಮಿಗೆ ಆ ಜ್ಯೂಸ್ ಕುಡ್ದಿದ ತಕ್ಷಣ ತುಂಬಾ ಇನ್ನ ಇಷ್ಟ. ವೇಟರ್ ತಗೊಂಡ್ ಬಾ, ಇನ್ನೂ ಚೆನ್ನಾಗಿದೆ ಜ್ಯೂಸು ಅಂತ ಕೇಳ್ತಾ ಇರ್ತಾಳೆ. ಈ ಕಡೆ ಅವ್ರ ಗಂಡ ಅವ್ರ ಈ ಕಡೆ ರಾಜ ಅವರಪ್ಪ ಕಲ್ಯಾಣ್ ಅವರಪ್ಪ ಬಂದು ಅವ್ರ ಜ್ಯೂಸ್ ಕುಡಿತಾ ಇರೋದನ್ನ ನೋಡಿ ಅವರಿಗೆ ಗೊತ್ತಾಗ್ಬಿಡುತ್ತೆ, ಅಯ್ಯೋ ಇವ್ರು ಈ ಜ್ಯೂಸ್ ಕುಡಿತಿದಾರಲ್ಲ ಅಂತ ಅವ್ರು ಹಾಗೆ ಸ್ಟ್ರಕ್ ಆಗ್ಬಿಟ್ಟಿರ್ತಾರೆ. ಧಾನ್ಯಲಕ್ಷ್ಮಿ ಕೇಳ್ತಾ ಇರೋದಕ್ಕೆ ಆ ವೇಟರ್ ಅವರು ತಗೊಬಂದ್ ಕೊಡ್ತಾ ಇರ್ತಾರೆ. ಆಗ ಧಾನ್ಯಲಕ್ಷ್ಮಿ ಕೇಳ್ತಾಳೆ, ಅಕ್ಕ ಜ್ಯೂಸ್ ತುಂಬಾ ಚೆನ್ನಾಗಿದೆ ಬಂದ್ ಕುಡಿಯಕ್ಕ ಅಂತ ಕೇಳ್ತಾ ಇರ್ತಾಳೆ ಅಪರ್ಣಗೆ. ಬೇಡ ನೀನೇ ಕುಡಿ ಅಂತ ಅಪರ್ಣ ನಿರಾಕರಿಸ್ತಾ ಇರ್ತಾಳೆ. ಈಗ ಆ ವೇಟರ್ ವೇಷದಲ್ಲಿ ಬಂದಿರೋ ರೌಡಿ ಸ್ವಪ್ನನ ಕಿಡ್ನಾಪ್ ಮಾಡ್ತಾನ ಅಥವಾ ಕಾವ್ಯ ಮತ್ತೆ ರಾಜ್ ಅವರಿಬ್ರು ಸ್ವಪ್ನನ ಕಾಪಾಡ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.